ಹಾಯ್, ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನೇ ನಿಮ್ಮ ಪ್ರೀತಿಯ ರೂಪಾ ನಾಗರಾಜ್. ಇಷ್ಟು ದಿನ ನನ್ನ ಕತೆಗಳನ್ನು ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿದ್ದಕ್ಕೆ, ಆಮೇಲೆ ಕಮೆಂಟಲ್ಲಿ ನಿಮಗೆ ಕತೆ ಬಗ್ಗೆ ಇರೋ ಅಭಿಪ್ರಾಯಗಳನ್ನು ತಿಳಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ. ಹೃದಯ ಸಾಮ್ರಾಟ್ ಇವತ್ತು ಕೊನೆ ಸಂಚಿಕೆ ಅಪ್ಲೋಡ್ ಮಾಡಿದ್ದೀನಿ. ಸೊ ಕೇಳಿಬಿಟ್ಟು ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಯಾಕಂದರೆ ಹೃದಯ ಸಾಮ್ರಾಟ್ ಅಂದರೆ ಕತೆ ನನಗೆ ಹೊಳೆದಿದ್ದೇ ಕೊರೋನಾ ಟೈಮಲ್ಲಿ ಮನೇಲಿದ್ದಾಗ. ಆ್ಯಕ್ಚುಲಿ ಹೀಗೆ ಕಸಿನ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇರುವಾಗ ನನಗೆ ಇವಾಗ ಬಿಗ್ ಬಾಸಲ್ಲಿ ವಿಕ್ರಮ್ ಇದ್ದಾರಲ್ವಾ, ತ್ರಿವಿಕ್ರಮ್, ಆ್ಯಕ್ಚುಲಿ ಅವ್ರದ್ದು ಪದ್ಮಾವತಿ ಸೀರಿಯಲ್ ಬರ್ತಿತ್ತು. ಅದರಲ್ಲಿ ಅವರು ಸಾಮ್ರಾಟ್ ಅನ್ನೋ ಪಾತ್ರದಲ್ಲಿದ್ದರು. ನನಗೆ ಆ ಪಾತ್ರ ಪ್ಲಸ್ ಆ ಹೆಸರು ಇಷ್ಟ ಆಗಿತ್ತು. ಪದ್ಮಾವತಿಯಲ್ಲಿ ಸಾಮ್ರಾಟ್ ಅನ್ನೋ ಹೆಸರು ಇಷ್ಟ ಆಗಿತ್ತು. ಅದೇ ಹೆಸ್ರಿಗೆ ಬರೋ ಹೀರೋಗೆ ನಾನು ನನ್ನ ಕಥೆಯಲ್ಲಿ ಆ ಥರ ಸಾಮ್ರಾಟ್ ಅಂತ ಇಡಬೇಕು ಅಂತ ಒಂದು ಥಾಟ್ ಬಂತು. ಆಗ ಕೊರೋನಾ ಟೈಮಲ್ಲಿ ನನಗೆ ಹೃದಯ ಸಾಮ್ರಾಟ್ ಅಂದರೆ ಸಾಮ್ರಾಟ್ಗೆ ಹೊಂದ್ಕೊಳ್ಳುವಂಥ ಹೆಸರು ಬೇಕಲ್ಲ, ಏನು ಹೆಸರಿಡೋದು ಅಂದಾಗ ನನಗೆ ನಾರ್ಮಲಾಗಿ ಬೇರೆ ಬೇಡಿರಲಿ ಅಂದರೆ ಬೇಡವಿತ್ತು, ಬೇರೆ ಥರ ಏನಾದರೂ ಹೊಂದ್ಕೋಬೇಕಿತ್ತು. ಸೊ ಹಾರ್ಟ್ಗೆ ಟಚ್ ಆಗೋ ಥರ ಹೃದಯ ಸಿಕ್ತು. ಓಕೆ, ಹೃದಯ ಸಾಮ್ರಾಟ್ ಅಂದರೆ ಈ ಕಥೆಯಲ್ಲಿ ಪೂರ್ತಿ ಹೃದಯ ಸಾಮ್ರಾಟಲ್ಲಿ ಆಕೆ ನಲುಗಿದ್ಲು. ಒಂದು ತಪ್ಪು ತಿಳುವಳಿಕೆ ಇಡೀ ಜೀವನದಲ್ಲಿ ಅರ್ಧ ಜೀವನ ಆಕೆ ನೋವಿನಲ್ಲೇ ಕಳೆದ್ಲು. ಸೊ ಯಾವುದೇ ಒಬ್ಬ ವ್ಯಕ್ತಿ ಆಗಲಿ, ನಾವು ತಿಳ್ಕೊಳ್ಬೇಕಾಗಿರೋದೇನೆಂದರೆ, ಯಾವುದೇ ಒಬ್ಬ ವ್ಯಕ್ತಿ ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೆ, ಅಂದರೆ ಅದು ಸತ್ಯನ ಸುಳ್ಳ ಅಂತ. ಸೊ ಇಲ್ಲಾಗಿದ್ದು ಅಷ್ಟೇ, ಸಾಮ್ರಾಟು ತನ್ನ ಗೆಳೆಯ ಹೇಳಿದ ಮಾತುಗಳನ್ನು ಮಾತ್ರ ನೆನಪಲ್ಲಿ ಇಟ್ಕೊಂಡು ಹೃದಯ ಇನ್ನೊಬ್ಳಿದ್ಲು ಅಂತನೂ ಅವನಿಗೆ ಗೊತ್ತಿಲ್ಲ. ಸೊ ಇದೇ ಹೃದಯನೇ ಅಂತ ತಪ್ಪು ತಿಳ್ಕೊಂಡು ತನ್ನ ಹೆಂಡತಿಗೆ ಎಷ್ಟೆಲ್ಲ ನೋವು ಕೊಟ್ಟ. ಇದ್ರಲ್ಲಿ ನಲುಗಿದ್ದು ಹೃದಯನೇ. ಆದರೆ ಗೊತ್ತೋ ಗೊತ್ತಿಲ್ಲದೇನೋ ಸಾಮ್ರಾಟ್ ಕೂಡ ನಲುಗ್ದ. ಸೊ ಟೋಟಲಿ ಕಥೆಯಲ್ಲಿ ಅರ್ಥ ಆಗಬೇಕಾಗಿರೋದು ಇದೆ ನನ್ನ ಪ್ರಕಾರ. ಮೀನ್ಸ್ ಯಾವುದೇ ವಿಷಯ ಆಗಲಿ ಫಸ್ಟು ಪೂರ್ತಿ ತಿಳ್ಕೊಳ್ಳಿ. ಸೊ ಪೂರ್ತಿ ತಿಳ್ಕೊಂಡು ಮುನ್ನಡಿಬೇಕು ಅನ್ನೋದು. ಹಾಗೆ ನಿಮ್ಗೇನು ಅನ್ನಿಸ್ತು ಹೃದಯ ಸಾಮ್ರಾಟ್ ಕತೆ ಬಗ್ಗೆ ಅಂತ ತಿಳಿಸೋದು ಮರಿಬೇಡಿ. ಇನ್ನು ಜೀವಾನಿ ಕತೆ ಬಗ್ಗೆ ಅಂದರೆ, ಆ್ಯಕ್ಚುಲಿ ನನಗೆ ರಾಜಕೀಯ ಅಂದರೆ ಇಷ್ಟ ಇಲ್ಲ. ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಇಲ್ಲ, ನನಗೆ ಈ ಥರ ಒಂದು ಕಡಲು ಥರ ಒಂದು ರಗಡ್ ಹುಡುಗಿ ಹೀರೋಯಿನ್ ಆಗಿ ಬರಬೇಕು ಅನ್ನೋದೊಂದಿತ್ತು. ಸೊ ಅದಕ್ಕೆ ನನಗೆ ಯಾವುದು ಜಾಸ್ತಿ ಹೇಟ್ ಮಾಡ್ತಿದೆ ಅಂದರೆ ರಾಜಕೀಯದಲ್ಲಿ. ಸೊ ನನ್ನ ಸುತ್ತಮುತ್ತ ಏನೇನು ನಡೀತಿದೆ ಅನ್ನೋದೊಂದು ತಿಳ್ಕೊಂಡು MLA character ಅಗ್ನಿ ಕತೆನ ಶುರು ಮಾಡಿದ್ದು. ಆ್ಯಕ್ಚುಲಿ ನಾನು ಅದ್ರಲ್ಲಿ ಬರ್ದಿರೋದೆಲ್ಲ 90% ಕರೆಕ್ಟ್ ಇದೆ. ನಾನು ಅದನ್ನೆಲ್ಲ ನನ್ನ ತಾಲೂಕಲ್ಲಿ ನನ್ನ ತಾಲೂಕು ಪಕ್ಕದ ತಾಲೂಕಲ್ಲಿ ಆಗೋದನ್ನು ತಿಳ್ಕೊಂಡು ನಾನು ಬರ್ದಿರೋದು. ಸೊ ನನಗೆ ಜೀವನಿ ತುಂಬ ಇಷ್ಟ ಆಗೋದೇನಕ್ಕಂದರೆ ಅದರಲ್ಲಿ ನೈಜತೆ ಜಾಸ್ತಿ ಇದೆ. ಸೊ ಹಾಗಾಗಿ ನನಗೆ ಜೀವನಿ ಕತೆ ತುಂಬ ಇಷ್ಟ. ಎಸ್ಪೆಷಲಿ ನೆಕ್ಸ್ಟು ಬರೋದು ಅಗ್ನಿ ಕೇರಿಂಗ್ ನಮ್ಮ ಕಡಲು ಮೇಲೆ. ಸೊ ಅದೆಲ್ಲ ಕಲ್ಪನೆ, ಅದೆಲ್ಲ ಏನು ನೈಜ ಘಟನೆಗಳಲ್ಲ, ಯಾರು ತಪ್ಪು ತಿಳ್ಕೊಬೇಡಿ. ನಾನು ಜಸ್ಟ್ ಹೇಳಿದ್ದು ತಾಲೂಕಿನ ಸಮಸ್ಯೆಗಳ ಬಗ್ಗೆ ಮಾತ್ರ. ಸೊ ಒಂದು ಪ್ರೇಮ ಕಥೆ ಜೊತೆಗೆ ಆ ಥರದ್ದು ಒಂದು ಇರಲಿ ಅನ್ನೋದೊಂದಿತ್ತು. ಸೊ ನಿಮ್ಗೇನು ಅನ್ನಿಸ್ತು ಕಡಲು ಮತ್ತು ಅಗ್ನಿ ಸ್ಟೋರಿ ಅನ್ನೋದನ್ನ ತಿಳಿಸಿ. ಇನ್ನು ನಲುಗದಿರು ಒಲವೇ ಕತೆ. ಆ್ಯಕ್ಚುಲಿ ನಲುಗದಿರು ಒಲವೇ ಕತೆ ಸಹ ನೈಜತೆಗೆ ತೀರಾ ಹತ್ರದ ಕತೆ. ಹೃದಯ ಸಾಮ್ರಾಟ್ ಟೋಟಲಿ ನನ್ನ ಕಲ್ಪನೆ, ಅದು ನನಗೆ ಗೊತ್ತಿದ್ದಂಗೆ ಯಾವುದೇ ನೈಜತೆಗೆ ಹತ್ರ ಇಲ್ಲ. ಅಂದರೆ ಮೀನ್ಸ್ ಯಾವುದೋ ಕೆಲವೊಂದು ಇರ್ಬೋದಷ್ಟೇ, ಅದೆಲ್ಲ ನನಗೆ ಟೋಟಲಿ ಕಲ್ಪನೆ. ಬಟ್ ಕಡಲು ಅಗ್ನಿ ಕತೆ, ಜೀವನಿ ಕತೆ ಪ್ಲಸ್ ನಲುಗದಿರು ಒಲವೇ ಕತೆ, ಇವೆರಡು ನನ್ನ ಜೀವನಕ್ಕೆ ಅಂದರೆ ಮೀನ್ಸ್ ನಾನು ಸುತ್ತಮುತ್ತ ನೋಡಿರೋ ಪಾತ್ರಗಳಿದ್ದಾವೆ ಅದರಲ್ಲಿ. ಸೊ ನಲುಗದಿರು ಒಲವೇ ನನಗೆ ಯಾವಾಗಲೂ ಆಲ್ ಟೈಮ್ ಫೇವ್ರೇಟ್ ಅಂತಾರಲ್ಲ ಹಾಗೆ. ಆದರೆ ಕಿರಣ ರಗಡ್ ಹುಡುಗಿ, ಹಳ್ಳಿ ಹುಡುಗಿ, ಯಾವ ಥರ ಯಾವ ಸಂದರ್ಭನ ಹೇಗೆ ಎದುರಿಸ್ಬೋದು ಅನ್ನೋದನ್ನು ತೋರಿಸ್ಕೊಟ್ಟು ಪ್ರತಿ ಕಷ್ಟಕ್ಕೂ ಗಂಡನಿಗೆ ಹೆಗಲಾಗಿರೋ ಕಿರಣ ಕತೆ ನನಗೆ ಸದಾ ಇಷ್ಟ. ಅದನ್ನು ಆ್ಯಕ್ಚುಲಿ ತುಂಬ ಜನ ಇಷ್ಟಪಟ್ಟು ಈಗಲೂ ನಲುಗದಿರು ಒಲವೆಗೆ ತುಂಬ ಡೈ ಹಾರ್ಡ್ ಫ್ಯಾನ್ಸ್ ಇದ್ದಾರೆ. ಸೊ ಕೇಳ್ತಾ ಇರ್ತಾರೆ, ಮುಂದುವರಿಸಿ ಬೇರೆ ನೆಕ್ಸ್ಟು ಇನ್ನೂ ಅದನ್ನು ಕಂಟಿನ್ಯೂ ಮಾಡಿ ಅಂತ. ಯಾವುದೇ ಒಂದು ಕತೆಗೆ ಅದೇನಂದರೆ ಇಷ್ಟೇ ಎಂಡಿಂಗ್ ಅಂತ ಇದ್ದರೆ ಚೆನ್ನಾಗಿರುತ್ತೆ. ಅದನ್ನು ತೀರಾ ಹೇಳಿದ್ರೆ ಈಗಲೇ ಅದು ಜಾಸ್ತಿ ಆಯಿತು, ಇನ್ನೂ ಹೇಳಿದ್ರೆ ಅದು <laughs> ಚೆನ್ನಾಗಿರಲ್ಲ, ರಬ್ಬರ್ ತುಂಬ ಹೇಳಿದ್ರೆ ಕಿತ್ತೋಗುತ್ತಲ್ಲ, ಆ ಥರ ಆಗುತ್ತೆ. ಸೊ ಅದಕ್ಕೆ ಅದನ್ನು ಜಾಸ್ತಿ ಏನು ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಸೊ ಹಾಗಾಗಿ ಅದರಲ್ಲಿ ಜೀವನಕ್ಕೆ, ಹಳ್ಳಿ ಜೀವನಕ್ಕೆ ಅಂದರೆ ಓದೋರೆಲ್ಲ ಏನಂದರೆ ಇವಾಗ ಸಿಟಿಗೆ ಹೋಗಿ ಸೆಟ್ಲ್ ಆಗಿಬಿಟ್ರೆ ಮುಗೀತು ಲೈಫು, ಅಲ್ಲೇ ಇರೋದು ಎಲ್ಲ, ಆ ಊರಲ್ಲೆಲ್ಲ ಬಿಸಿಲಲ್ಲಿ ಮಾಡೋಕ್ಕಾಗಲ್ಲಪ್ಪ, ಇನ್ಕ್ಲೂಡಿಂಗ್ ಎಲ್ರಿಗೂ ಆ ಥರ ಈಗಿನ ಸಿಚುವೇಶನಲ್ಲಿ ಇದೆ. ಅಂದರೆ ಒಂದು 90% ಅದೇ ಥರ ಮೈಂಡ್ಸೆಟ್ ಇದೆ. ಸೊ ಅದನ್ನೊಂದು ದಾಟಿ ಕಿರಣ ಮತ್ತು ಸೂರ್ಯ ಯಾವ ರೀತಿ ಹಳ್ಳೀಲಿರಬೇಕು, ಆ ಇಬ್ಬರು ಥಾಟ್ಸ್ ಇರ್ಬೋದು, ಒಬ್ರಿಗೊಬ್ರು ಕೊಡೋ ಗೌರವ ಇರ್ಬೋದು, ಮೇಯ್ನಾಗಿ ಅಲ್ಲಿ ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಂಡಿರೋ, ಅಂದರೆ ಒಬ್ರಿಗೆ ಒಬ್ಬರು ಹೆಗಲಾಗಿ ಅರ್ಥ ಮಾಡ್ಕೊಳ್ಳೋ ಕೆಪಾಸಿಟಿ ಅವರಲ್ಲಿದೆ, ಆ ಮೆಚುರಿಟಿ ಇದೆ. ಸೊ ಹಾಗಾಗಿ ಅವರ ಅಂದರೆ ಬಾಂಧವ್ಯ ಅನ್ನೋದು, ಅವರ ಕೌಟುಂಬಿಕ ಜೀವನ ಸಕ್ಸಸ್ ಆಗಿ ಕಾಣ್ತು. ಇಲ್ಲಾಂದರೆ ಆಲ್ರೆಡಿ ಒಬ್ರನ್ನ ಪ್ರೀತಿಸಿರೋ ಕಿರಣನ ಸೂರ್ಯ ಅವಳ ವ್ಯಕ್ತಿತ್ವನ ಅರ್ಥ ಮಾಡಿಕೊಂಡು ಪ್ರೀತಿಸಿ ತನ್ನ ಒಡತಿಯನ್ನಾಗಿ ಮಾಡ್ಕೊಂಡ ಅಂದರೆ ಅವಳನ್ನ ಪ್ರತಿ ಹೆಜ್ಜೆಲೂ ಅರ್ಥ ಮಾಡಿಕೊಂಡು ಎಲ್ಲೋ ಅವಳಿಗೊಂದು ಚೂರು ಮುಜುಗರ ಬರದಂತೆ ನಡ್ಸ್ಕೊಂಡ ಅಂದರೆ ಅಲ್ಲಿ ಸೂರ್ಯನ ದೊಡ್ಡತನ ತೋರಿಸುತ್ತೆ. ಹಾಗೆ ಕಿರಣ ಸಹ ಪ್ರತಿ ಹೆಜ್ಜೆಲೂ ಗಂಡನಿಗೆ ಹೆಗ್ಲಾಗಿ ನಿಂತ್ಲು. ಆ ಥರ ಹುಡುಗಿ ಸಿಕ್ಕರೆ ಯಾರು ಬೇಕಾದರೂ, ಅದರಲ್ಲಿ ಹಿಮಾಂಶು ಹೇಳ್ತಾನಲ್ಲ, ನಾನು ವಜ್ರದಂಥ ಹುಡುಗಿ ಸಿಕ್ಕಿದ್ಲು ನಿನಗೆ, ಅದಕ್ಕೆ ಬರಡು ಭೂಮಿಲೂ ನೀರು ತರಿಸಿದ್ಲು ನಿನಗೆ ಅಂತ. ಸೊ ಆ ಥರ ಬರಡು ಭೂಮಿಲೂ ನೀರು ತರಿಸೋಂಥ ಹೆಣ್ಣು ಕಿರಣ. ಸೊ ಇದಿಷ್ಟು ನಾನು ಯೂಟ್ಯೂಬಲ್ಲಿ ಹಾಕಿರೋ ಕತೆಗಳ ಬಗ್ಗೆ. ನೆಕ್ಸ್ಟು ನಾನು ಹೃದಯ ಸಾಮ್ರಾಟ್ ಕಥೆನ ಸ್ವಲ್ಪ ಮುಂದುವರಿಸ್ಬೇಕು ಅಂದ್ಕೊಂಡಿದ್ದೀನಿ. Because ಈ ಹೆಸರಲ್ಲ, ಹೃದಯ ಸಾಮ್ರಾಟ್ ಇಲ್ಲಿಗೆ ಸ್ಟಾಪ್. ಹೃದಯ ಸಾಮ್ರಾಟ್ ಬಿಟ್ಟು ಅದ್ರ ಮುಂದೆ ಈಗ ಅಂದರೆ ಅವನ ಮಕ್ಕಳ ಬಗ್ಗೆ. ಸೊ ಆಲ್ರೆಡಿ Mrs ಆರ್ನವ್ ಸೂರ್ಯವಂಶಿ ಅರ್ಧಕ್ಕೆ ನಿಲ್ಲಿಸಿದ್ದೀನಿ. ಅದು ಜೀವಾನಿ ಕಂಪ್ಲೀಟ್ ಆದ ನಂತರ ನಾನು ಅದನ್ನು ಮುಂದುವರಿಸ್ತೀನಿ. ಸೊ ಅದ್ರ ಜೊತೆಗೆ ಹೃದಯ ಸಾಮ್ರಾಟ್ದು ನಾನು ಇವಾಗ ಏನು ಹೇಳಿದೆ ಅದನ್ನು ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟು ನಿಮಗೆ ಇನ್ನೊಂದೇನೆಂದರೆ, ಲೇಖನಿಯಲ್ಲಿ ಹಳೆ ಬೇರು ಹೊಸ ಚಿಗುರು ಅನ್ನೋ ಒಂದು ಕಾನ್ಸೆಪ್ಟ್, ಅಂದರೆ ಅದರಲ್ಲಿ ಈ ಬುಕ್ಕಾಗಿ ನಾವು ಈ ಬುಕ್ಗಳನ್ನು ತರ್ತಾ ಇದ್ದೀವಿ. ಅಂದರೆ ಹಳೆ ಲೇಖಕರ ಪುಸ್ತಕನ ನಾವು ಈ ಬುಕ್ಸ್ ಆಗಿ ಲೇಖನಿಯಲ್ಲಿ ಹಾಕ್ತಾ ಇದ್ದೀವಿ. ಸೊ ನಾನು ಪ್ರೇಮ ಭಟ್ ಅವರ ಇದ್ದು ಹೋದ ಜೀವ, ನನಗೆ ಇದು ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಗೃಹಭಂಗ, SL Bhyrappa ಅವರ ಗೃಹಭಂಗ ನನಗೆ ತುಂಬ ಇಷ್ಟವಾದ ಬುಕ್ ಅದು. ಸೊ ಇದು ನನಗೆ ಅದೇ ಥರ ಅನಿಸ್ತು. ಮೀನ್ಸ್ ಅದೇ ಥರ ಅಂದರೆ ಎರಡು ಬುಕ್ ಒಂದೇ ಅನ್ನಲ್ಲ, ಅಷ್ಟು ಹಾರ್ಟ್ಗೆ ಇಷ್ಟ ಆಯಿತು ಈ ಬುಕ್ಕು ಇದ್ದು ಹೋದ ಜೀವ. ಇದರಲ್ಲಿ ಏನು ಹೇಳೋದು ಈ ಕತೆ ಬಗ್ಗೆ, ನನಗೆ ಕೊನೆಗೆ ಕಾವೇರಿ ಅನ್ನೋ ಕ್ಯಾರೆಕ್ಟ್ರು ಹಂಗೆ ಎಂಡಾಯ್ತಲ್ಲ ಅನ್ನೋದೇ ನಂಗೆ ಬೇಜಾರಾಯಿತು. ತ್ಯಾಗಕ್ಕೆ ಒಂದು ಬೆಲೆ ಸಿಗಬೇಕು. ಬಟ್ ಇಲ್ಲೇನಾಯಿತು, ಅವಳು ಎಷ್ಟು ಕಷ್ಟಪಟ್ಲು ಮಧುಗೋಸ್ಕರ. ಮಧು ಅಂದರೆ ನಾವೊಬ್ರನ್ನ ಪ್ರೀತಿಸಿದ್ರೆ ಅವ್ರ ಪ್ರೀತಿ ಬೇರೆ ಆಗಿರುತ್ತಂತೆ. ಸೊ ಆ ಥರ ಇಲ್ಲಿ ಮಧು ದುರದೃಷ್ಟವಂತನ, ಕಾವೇರಿ ದುರದೃಷ್ಟವಂತಳ ಗೊತ್ತಾಗ್ಲಿಲ್ಲ, ಅಥವಾ ಆ ತಾಯಿನ ಕಳ್ಕೊಂಡ ಅವಳ ಮಗು ದುರದೃಷ್ಟವಂತನ ಗೊತ್ತಾಗ್ಲಿಲ್ಲ. ಬಟ್ ಈ ಕಥೆಲೂ ಅಷ್ಟೇ, ಗಂಡ ಅಂದರೆ ಹುಡುಗಿ ಹೀರೋಯಿನ ಅಕ್ಕನ ಪ್ರೀತಿಸ್ತಿರ್ತಾನೆ, ಅವಳು ಕಾರಣಾಂತರಗಳಿಂದ ಸತ್ತು ಹೋಗ್ತಾಳೆ. ಸೊ ಅದಾದ ನಂತರ ಅವನು ಡಿಪ್ರೆಷನ್ಗೆ ಹೋಗ್ತಾನೆ. ಅವನನ್ನ ಆಚೆ ತರ್ಸೋಕೆ ಅವರ ಅಂದರೆ ಆ ಹುಡುಗಿ ಅಪ್ಪ ಏನು ಮಾಡ್ತಾನೆ, ಅವಳ ತಂಗಿನ ಕೊಟ್ಟು ಮದುವೆ ಮಾಡ್ತಾನೆ. ಅವಳು ಆ ಮಧು ಸ್ಥಿತಿನ ಅರ್ಥ ಮಾಡಿಕೊಂಡು ಅವನಿಗೆ ಬೆಂಗಾವಲಾಗಿದ್ದು ಅವನ ಮನೇನ ಅಂದರೆ ಅವನು ತರೋ ದುಡ್ಡಲ್ಲಿ ಕೂಡಿಟ್ಬಿಟ್ಟು ಹೊಲ ತಗೊಂಡು ಉಳುಮೆ ಮಾಡಿ ಅವ್ನಿಗೇನು ಅದ್ರ ಬಗ್ಗೆ ಒಂದಿಷ್ಟು ನೋವು ಕೊಡದೆ ಅವಳ ಪಾಡಿಗೆ ಅವಳು ಇರ್ತಾಳೆ. ಅವ್ನು ಯಾವಾಗಾದರೂ ಬರಲಿ ನನ್ನ ಹತ್ರ, ಅಲ್ಲಿವರೆಗೂ ಅವನನ್ನು ಡಿಸ್ಟರ್ಬ್ ಮಾಡಬಾರ್ದು ಅಂತ. ಸೊ ಹಾಗೆ ಇದ್ದವಳಿಗೆ ಕೊನೆಗೊಂದಿನ ಮಧು ಅವಳ ಪ್ರೀತಿನ ಒಪ್ಕೋತಾನೆ. ಬಟ್ ಆದರೆ ಆಕೆ ಗರ್ಭಿಣಿ ಇದ್ದಾಗ ಅವನು ಮುಂಬೈಗೆ ಹೊರಟೋಗ್ಬಿಡ್ತಾನೆ. ಅವನು ಕಲೆ ಬಗ್ಗೆ ಆಸಕ್ತಿ ಇರುತ್ತೆ, ಸೊ ಅದನ್ನು ಪೂರ್ಣವಾಗಿ ಕಲಿಬೇಕು ಅಂತ. ಆದರೆ ವಿಧಿ ಅನ್ನೋದೇನೆಂದರೆ ಅವರಿಬ್ಬರು ಇನ್ನೇನು ಒಂದಾಗ್ತಾರೆ ಅನ್ನೋ ಟೈಮಲ್ಲಿ ಒಂದು ಚಿಕ್ಕ ಜ್ವರ ಅವಳನ್ನ ಕಿತ್ಕೊಬಿಡುತ್ತೆ. ಸೊ ಅವನು ವಾಪಸ್ಸು ಕಾವೇರಿನ ಅಂದ್ರೆ ಪಾರ್ವತಿನ ಮರ್ತು ಕಾವೇರಿಗಾಗಿ ಅವನು ಬಂದಾಗ ಅವನ ಪ್ರೀತಿ ಇಲ್ಲೂ ಸೋತೋಗುತ್ತೆ. ಸೊ ಕಾವೇರಿನೂ ಸಿಗಲ್ಲ. ಇಲ್ಲಿ ಅಂದ್ರೆ ಅಷ್ಟು ಮನ ಮುಟ್ಟೋ ಹಾಗೆ ಕತೆ ಇದೆ. ಪ್ರತಿಯೊಂದು ಅವ್ರ ಅತ್ತೆನೇ ಇದಕ್ಕೆಲ್ಲ ಕಾರಣ ಅವ್ರ ಅತ್ತೆ ಆಗಿರ್ತಾರೆ. ಸೊ ಆಕೆನು ಏನು ಹೊತ್ಕೊಂಡೋಗಲ್ಲ, ಅವನ್ ಮಧು ಹತ್ರನೇ ಸೇವೆ ಮಾಡಿಸ್ಕೊಂಡು ಹೋಗ್ತಾಳೆ ಆಕೆನೂ. ಆದ್ರೆ ಇರೋ 3 ದಿನದಲ್ಲಿ ಒಬ್ರಿಗೆ ಆಸ್ತಿಗೋಸ್ಕರ ಯಾವತ್ತು ಕೆಟ್ಟದ್ ಮಾಡಬಾರ್ದು ಅನ್ನೋದು ನನ್ನಿದು. Because ಯಾಕೆಂದ್ರೆ ಇದ್ರಲ್ಲೇ ಅರ್ಥ ಆಗತ್ತೆ ಆಕೆ ಏನೇನೆಲ್ಲ ಮಾಡಿದ್ಲು ಮಧುಗೆ, ಅಂದ್ರೆ ಬೇರೆ ಐತಾಳ್ ಮಾಸ್ತರರ ಮಕ್ಳು ಇಲ್ಲಿಗೆ ಬೇಡ ಅಂತ. ಬಟ್ ಆದ್ರೆ ಆಕೆ ಏನೂ ಹೊತ್ಕೊಂಡೋಗ್ಲಿಲ್ಲ, ಬರೀಗೈಲೇ ಹೋದ್ಲು. ಏನೋ ಒಂಥರ ತುಂಬ ಇಷ್ಟ ಆಯ್ತು ನನಗೆ, ಏನು ಹೇಳಕ್ಕಾಗ್ತಿಲ್ಲ. ನೀವು ಓದ್ಬೇಕಂದ್ರೆ ಇದು ತುಂಬ ಹಳೆ ಬುಕ್ ಆಗಿದ್ರಿಂದ ಎಲ್ಲ ಕಡೆ ಸಿಗೋದಿಲ್ಲ. ನಿಮಗೆ ಬೇಕು ಅಂದರೆ ಲೇಖನಿಯಲ್ಲಿ ಇದೆ, ನೀವು ಆರಾಮಾಗಿ ಓದಬಹುದು. Thank you ಎಲ್ಲರಿಗೂ. ಮತ್ತು ನನ್ನ ಲೇಖನಿಯಲ್ಲಿ ನಾನು ಹೊಸ ಹೊಸ ಕತೆಗಳನ್ನ ಬೇರೆ ಬೇರೆ ಹಾಕ್ತಾ ಇದ್ದೀನಿ. ಅದರಲ್ಲಿ ನಿಮಗೆ ಹೇಳಬೇಕಂದ್ರೆ ಸುಡುವ ಅಗ್ನಿಯು ನೀನು ಅಂತ, ಅದು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಅದು ಹೆಂಗೆ ಅಂದರೆ ನೈಜತೆ ಕಲ್ಪನೆ ಎರಡು ಮಿಕ್ಸ್ ಇರೋ ಕತೆ ಅದು. ಅದರಲ್ಲೂ ಹುಡುಗಿಯ ಕ್ಯಾರೆಕ್ಟ್ರು ಸ್ವಲ್ಪ ಸ್ಟ್ರಾಂಗ್ ಇದೆ, ಹುಡುಗನ ಕ್ಯಾರೆಕ್ಟ್ರು ಅಷ್ಟೇ. ಸೊ ಅದೊಂಥರ ನನಗಿಷ್ಟ. ಪ್ಲಸ್ ನಂಗಿಷ್ಟ ಅನ್ನೋದಕ್ಕಿಂತ ನಿಮ್ಗೆ ಇಷ್ಟ ಆಗುತ್ತೆ, ಅದೊಂಚೂರು ನಿಮಗೆ ಓದಿ ಗೊತ್ತಾಗತ್ತೆ. ಸೊ ತಪ್ಪದೇ ನನ್ನ ಕತೆನ ಅಪ್ಡೇಟ್ಗಳು, ನನ್ನ ಕತೆ ಬಗ್ಗೆ ಅಪ್ಡೇಟ್ಗಳು ಮಾಡ್ತಾ ಇರ್ತೀನಿ. ನೀವು ಇಲ್ಲಿ ಕೇಳ್ಬೋದು ಯೂಟ್ಯೂಬಲ್ಲಿ. ಓದ್ಬೇಕನ್ಸಿದ್ರೆ ನೀವು ಲೇಖನಿಯಲ್ಲಿ ಆರಾಮಾಗಿ ಓದಬಹುದು, ಫ್ರೀಯಾಗೇ ಇದೆ ಲೇಖನಿಯಲ್ಲಿ ನನ್ನ ಕತೆಗಳು. ಯಾವುದು ದುಡ್ಡು ಕೊಟ್ಟು ಓದ್ಬೇಕಂತೇನಿಲ್ಲ. ಇನ್ನು ಉಳಿದಿರೋ ಕತೆಗಳ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. Thank you ಎಲ್ಲರಿಗೂ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you, thank you so much.